4 साल से
ನಾಳೆ ರಜಾ ಹೋಗ್ತಾ ಇದ್ದೀನಿ, ಹುಬ್ಳಿಗೆ ವಾಪಸ್ ಹೋಗ್ತಾ ಇದ್ದೀನಿ ನಾಳೆ.
3 साल
ನೀವು ನಾಳೆ
ನೀವು
ಹೋಗೋದು ವಾಪಸ್ಸು.
ಸ್ಕೆಚ್
मुसलमान का बच्चा बोला नहीं तो उड़ता जगह नमाज़ पढ़े तो शाबाश बादशाह तो नमाज के नाते बात की करिए अपना पेपर।
Okay sir, ಖಂಡಿತ.
वो एक्चुअल क्या है, हमेशा कभी कभी आते हैं, जाते हैं, की तरफ से चला
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಯಾಕೋ ಸ್ವಲ್ಪ ಹುಷಾರಿಲ್ಲ. ಕ್ಲಿನಿಕ್ ಹೋಗ್ಬಿಟ್ಟು ಬಂದೆ, ಡಾಕ್ಟ್ರ್ ಹತ್ರ ಹೋಗಿ ಬಂದೆ. ಮಾತ್ರೆ ಎಲ್ಲ ಬರ್ಕೊಟ್ಟಿದ್ದಾರೆ, ತೊಗೊಂಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ, ಒಂದು ವಾರ ಆಯಿತು, ಒಂದು ವಾರದಿಂದನೂ ಹುಷಾರಿಲ್ಲ. ಮಾತ್ರೆ ಮೊದಲೊಂದು ಸರಿ ಹೋಗಿದ್ದೆ, ಮಾತ್ರೆ ಬರ್ಕೊಟ್ಟಿದ್ರು. ಆ ಟ್ಯಾಬ್ಲೆಟ್ ಮಾತ್ರೆಯಲ್ಲಿ ಕಡಿಮೆನೇ ಆಗಿರಲಿಲ್ಲ. ಪುನಃ ಇವತ್ತು ಹೋಗಿದ್ದೆ, ನಾನು ನೋಡಬೇಕು. ಸುಸ್ತು, ಹೊಟ್ಟೆಲೆಲ್ಲ ಒಂಥರ ಸಂಕಟ ಆದಂಗೆ ಆಗ್ತಾಯಿದೆ. ಏನಾಗಿದೆ ಅಂತ ಗೊತ್ತಾಯ್ತಲ್ಲ. ಈಗ ಕಡಿಮೆ ಆಗಿಲ್ಲ ಅಂದರೆ ಬೇರೆ ಡಾಕ್ಟ್ರ್ ಹತ್ರ ಯಾರ ಹತ್ರನೂ ತೋರಿಸ್ಬೇಕು. ಅವ್ನು ಕಟ್ಟಾಕ್ಬಿಟ್ಟು ಬರ್ತೀನಿ ಇರೋಣ. ಇಲ್ಲ ಅಲ್ಲೇ ಕೂತವೆ, ಕಟ್ಟಾಕ್ಬಿಟ್ಟು ಬರ್ತೀನಿ ತಾತ. ಎಲ್ಲಿ ಇರು, ಕಟ್ಟಾಕ ತನಕ ಇರು ಇರು ಇರು. ಎಲ್ಲಿ ಹೊಡಿತೀನಿ ನಾನು ಕೈಯೆಲ್ಲ ಇದು ಮಾಡಿದ್ರೆ. ಹ್ಞೂ ಆಯಿತು ಇರು, ಆಯಿತು ಆಯ್ತು. ಹೋಯ್ತು ನನ್ನ ಮೊಬೈಲು. ಕಟ್ಟಾಕ ತನಕ ಇರಲ್ವಲ್ಲ ನೀನು? ಏನು ಮಾಡ್ತಿದೀಯಾ? ಹ್ಞೂ ಇರಿ, ಮಲಗಿರಿ, ಲೈಟ್ ಆಫ್ ಮಾಡ್ತೀನಿ. ಬಿಸಿ ಏನು ಮಾಡ್ಕೊಂಡಿದ್ದು ಬೆಳಗ್ಗೆ ನೀನು? ಹಾಂ, ಹೋಗು, ಕತ್ನ ಎಲ್ಲಿ ಸಿಗಾಕಿದ್ದಲ್ಲ, ಸರಿನಾ? ಏನಾರು ಆದರೆ ಏನು ಮಾಡೋದು? ಕಟ್ಟಾಕ್ಬಿಟ್ರೆ ಒಳ್ಳೇದು, ಸುಮ್ಮನಿರು. ನೋಡು, ಇದು ಸೇಮ್ ಟುಫಿ ಥರನೇ ಇಲ್ವಣ್ಣ ಇದು? ಏ ನೋಡಲ್ಲಿ ಟುಫಿ ಥರನೇ ಇರೋದದು. ಮೊದಲು ಒಂದು ಇದೇ ಥರ ಇತ್ತು ಟುಫಿ ಥರ. ನೋಡು, ಇಬ್ಬರು ಹಿಂಗೆ ಕಚ್ಚಾಡೋದೇ ಆಯ್ತು ಇವರು. ಅವರಿಬ್ಬರು ಕಚ್ಚಾಡೋದು ನೋಡಿ, ಅದು ಎದ್ರಕೊ ಓಡ್ಬತ್ತಾದ್ರು. ಇವು ಯಾಕೆ ಹಿಂಗೆ ಆಡೋದು ಇವರು ಅಂತ ನೋಡಲ್ಲ ನೋಡಲ್ಲ. ನಮ್ಮ ರಾಕಿ ಏನು ಕಮ್ಮಿ ಅನ್ಕೋಬೇಡ, ಓಡಿಸ್ಕೊಂಡೆ ಹೋಯ್ತಾನಲ್ಲಣ್ಣ. ಏನು? ಹಾಂ, ಏನು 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 ಏನು?
ನಮ್ಮ ರಾಕಿ ಭಾರಿ ಕಿತಾಪತಿ ಕಲ್ತ್ಬಿಟ್ಟವನೀಗ.
ಹ್ಞೂ, ಬರಲ್ಲ ಇವನ. ಹ್ಞೂ ಹ್ಞೂ.
ಈ ರಾಕಿಗೆ ಇವ್ಗಳು ಕಂಡ್ರಾಸೆ ಓಡಾಡ್ತಾನೆ ಎಲ್ರ ಜೊತೆಲೂ. ಅವನು ಒಸಿ ಕಚ್ಚೋದು ಜಾಸ್ತಿ. ಅವನಿಗೆ ನೀ ಬರಬೇಡ ಹೋಗು ಅಂತ. ಅಣ್ಣ ನೀ ತಗೊಂಡೋಗಿ ಸಾಕಣ್ಣ ನಿಮ್ಮೂರಲ್ಲಿ.
ಏನು ಬೇಡ,
ಏ ತಗೊಂಡೋಗೋಣ ಅಣ್ಣ, ಇನ್ನೊಂದೈತೆ ನೋಡಿ ಚೆನ್ನಾಗೈತೆ, ಅದು ತಗೊಂಡೋಗೋಣ.
ಯಾವುದೂ ಬೇಡ, ಸಹವಾಸ ಬೇಡ.
ಏ ಹೆಂಗಿರು ಅಲ್ಲಿ ಯಾವುದು ನೀವು ಇರ್ಲೇದ ಕಾಯ್ಕೊಂಡು ಇರ್ತವೆ.
ಹ್ಞೂ, ಅದೇ ಅಡ್ಡಿ ಬರಲಿ ಎದ್ದು ಜಗಳ ಶುರು ಆಗ್ಬೇಕಲ್ಲ ಈಗ.
ಅಲ್ಲಿ ಯಾವುದು ಇಲ್ಲ ಮನೇಲಿ ಯಾರೂ ಸಾಕೊಂಡಿಲ್ವಾ? ಸುಮ್ಮನೆ ಮಾಮೂಲಿ ಬೀದಿಲಿ ಓಡಾಡವು.
ನಾವು ಸಾಕಡೆ ಬಿಟ್ರೆ ಜನ ಅಲ್ಲಿ ಇಲ್ಲಿ ಹೇಗೆ ಬಿಡ್ತಾವೆ ಹುಚ್ಚ ಜಗಳ ಶುರು ಆಯ್ತಾ.
ಓ ಅವ್ರು ಸಾಕವ್ರೆ ಅಂತ ಅವ್ರಿಗೇನೆ.
ಹಾಂ,
ಬಾರ ರಾಕಿ ನೀನು ಅವ್ನು ಎದುರ್ಕತ್ತ ನೀವು ಹೋದ್ರೆ ನೋಡ ಹಿಂದೆನೇ ಹೋಗೋದು ಆಡೋದು. ಇದ್ರೆ ಹಿಂಗೆ ಓಡಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ಬೋದು.
ಒಂಟಿ ಸೈಡ್ ಮನೆಗಳಾದರೆ ಸರಿ, ಒಂಟಿ ಮನೆಗಳು. ಹಾಂ,
ನೋಡಿ ಹೆಂಗೆ ಆಡತ್ತೆ ಅಂತ. ಹ್ಞೂ, ಇದು ಚೂಟಿ ಆಗದೆ ಇನ್ನೊಂದು ಎದುರ್ಕತ್ತೆ ಒಳಗೆ ಸೇರ್ಕೊಂಡದೆ, ಇದು ಬರಲ್ದು.
ಅದು ಬರೋದು, ಇದು ಬರ್ತದೆ.
ಇದು ಚೂಟಿಯಾಗಿ ಓಡಾಡುತ್ತೆ.
ಅದು ಅಲ್ಲೇ ಕೂತ್ರೆ ಅಲ್ಲೇ ಕೂತ್ಕೊಳ್ಳೋದು.
ಹ್ಞೂ, ಅದು ಬರಲ್ದದು.
ಇದು ಗಂಡ.
ಇದು ಗಂಡು, ಅದು ಹೆಣ್ಣು ಅಲ್ಲಿರೋದು.
ಹ್ಞೂ,
ಅವನು ಮೈಲಿ ದೂರ ಹೋಯ್ತು, ಅವನು ಎದುರ್ಕೊಂಡು ಅವನಿಗೆಟ್ಟು ರಾಕಿಗೆ ಎದುರ್ಕೊಂಡು ನೋಡಿ ಇಲ್ಲಿ.
ಅದು
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳಗಿನ ತಿಂಡಿ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿ ಏನಪ್ಪ ಇವತ್ತು ಅಂದರೆ ಹೊತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ತಿಂಡಿಗೆ ನಮ್ಮಪ್ಪ ಅಮ್ಮ ಎಲ್ಲರೂ ಇದ್ದಾರೆ, ಅವ್ರಿಗೂ ಸೇರಿಸೇ ಮಾಡ್ತಾಯಿದ್ದೀನಿ. ಅಣ್ಣಲ್ಲಿ ಅಣ್ಣನೂ ಕರಿ ತಿಲ್ಲಿ
ಹ್ಞೂ
ಬಾ ತಿಂಡಿ. ಅವಳೇನೋ ಮಾಡಿಟ್ಟವಳಂತೆ ಮಗಳು.
ನಾವು ಮಾಡ್ತಾ ಇದ್ದಾವೆ.
ರಾಕಿ ನೀನು ಓ ಕಟ್ಟಾಕ್ಬಿಟ್ಟಿದೀಯಣ್ಣ. ಏನಂತ ನುಗ್ಗೆ ಸೊಪ್ಪ ಮೇಲದೆ ಒಂದು ಕಡ್ಡಿ ತಕೊಂಡು ಎಳ್ಕೋಬೇಕು.
ನಾಳೆ ತಕೊಂಬ ಏನಾರು ಬೇಕಾದ್ರೆ.
ಇಸ್ಕೊಂಡ್ಲಾ?
ಇನ್ಯಾರು ತಿಂದಾರಲ್ಲ, ಕೊಟ್ಬಿಟ್ಟು ಯಾವತ್ತೇ ಕೊಟ್ಬಿಟ್ಟು ನಮ್ಗೇನು ಮಾಡಕ್ಕೆ.
ಕರ್ಕೋಗೋಣ ರಾಕಿನತ್ತಿಗೆ,
ಕುಣ್ಸ್ಕೊಂಡ್ರೆ ಬರಕ್ಕೆ ಕರ್ಕೊಬರ್ತ
ಕುಂಡ್ರಸ್ಕೊ ಹೋಗೋಣ ಅತ್ತಿಗೆ, ಸಾಕಾಗೋದೆ ನಂಗೂ ಇನ್ನೊಂದು ಗಾಡಿ ಆಡಿ.
ಕೂತ್ಕೊಂಡು ನೋಡುಮ ಏನಾಗದ.
ಆಯ್ ಕೂರ್ತಾನೆ, ಜಾಗ ಸಾಲ್ತಾ ಇಲ್ಲ ಅಲ್ಲಿ.
ಕೂತ್ಕೊನಯ್ಯ, ಕೂರ್ತಾನವ ಅನ್ನು ನೋಡುಮ.
ಅಲ್ಲಿ ಜಾಗ ಅದ್ದ ಮತ್ತು ಇರು, ಏನು ಬೇಜಾರು ಮಾಡ್ಕೊ. ಆ ಗಾಡಿ ಇಲ್ಲ, ಅಷ್ಟಾಗಲ್ಲ ಅದು.
ಮತ್ತೆ
ಹತ್ತಾನೆ ಆಸೆ.
ರಾಕಿ ಬಾಯ್, ರಾಕಿ ಬಾಯ್, ಹೋಗ್ ಬಾ ಅವ್ರ ಜೊತೆ. ಬಾಯ್, ಹೋಯ್ತೀಯಾ? ಬಾಯ್. ಹಾಂ
ನಡೆ ನಡೆ.
ಬಾಯ್.
ಅವನಲ್ಲ ಸುಮ್ರು.
ಏನೋ ಸೊಪ್ಪು ಏನೋ ಬ್ಯಾಗ್ ಬಿದ್ದೋಗೈತೆ, ಅದಕ್ಕೆ ಇರು ಇರು, ಗೇಟ್ ತೆಗಿಬೇಡ, ತೆಗಿಬೇಡಕ್ಕಮ್ಮ. ನೀನು ಓಡೋಗಿ ಹಿಡಿದ್ಬಿಟ್ಟು
ಕೊತ್ಮುರಿ ಸೊಪ್ಪು ನೋಡು.
ಎಲ್ರಿಗೂ ಒಂದೊಂದು ಕಾಸು ಇದು ಮಾಡಿ.
ಏಯ್ ಹೋಗು ಹೋಗು ಸಾಕು.
ನಾನು ಹೋದ್ರೆ ಫೋನ್ ಮಾಡು.
ಏನಮ್ಮ ಅವನೇ ಬರೋದು ಕಣ, ಹೋಗು.
ಯಾರ ಬರ್ಯಾಗಣ ಯಾರು ಬಂದರು ತೆಗಿ ಬಾಗಲ.
ಯಾರು ಬಂದಾರ ತೊಳೆಯಕ್ಕೆ?
ಅವ್ರ ಅಪ್ಪನ ಆಸ್ತಿ ಏನೋ ಅವ್ರ ಅಪ್ಪನ.
ಅಯ್ಯೋ ಯಾವ ಆಸ್ತಿ ಹೋಗು, ಜೀವ ಉಳ್ಸ್ಕೊಂಡು ಬದುಕಿದ್ರೆ ಸಾಕಾಗದೆ.
ಹಾಂ ಈಗ.
ಈಗ ಯಾವ ಆಸ್ತಿ ಕಟ್ಸ್ಕೊಂಡು ಏನು ಮಾಡ್ಬೇಕಿತ್ತು? ನೋಡು ನೋಡು ಹೆಂಗೆ ಅಟ್ಟಿಸ್ಕೊಂಡು ಹೋಯ್ತಿದ್ದಾನು ಅಂತ ಅಟ್ಟಿಸ್ಕೊಂಡು ಹೋಗೋದು. ರಾಕಿ ರಾಕಿ ಹೊರಟ್ರು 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 ಹೊರಟ್ರು. ವಾ, ನೀವು ನೀ ಎಲ್ಲೂ ಬಂದ್ಯಾ ಹೋಗು ಅಂತ.
ಅವನ್ ಬಿಡ್ತೇವಲ್ಲ
ನೀ ಯಾಕೆ ಬತ್ತೀಯ ಹೋಗು, ನೀ ಯಾಕೆ ಬತ್ತೀಯ, ನೀ ಯಾಕೆ ಬತ್ತೀಯ ಹೋಗು ಅಂತ. ಬಾಯ್ ಬಾಯ್ ಹೇಳ್ಬಿಡು, ಬಾಯ್
ಮುರೇನು ಗಂಡ ಕಳಿಸ್ತಾರೆ ಗೊತ್ತಲ್ಲ ಅಷ್ಟ.
ಬಾಯ್. ಹ್ಞೂ ಓಡು ಈಗ, ಈಗ ನಿಮ್ಮ ಓನರ್ ಹತ್ರ ಕೊಡು.